ಕೆಲವರು ಲಕ್ಷ್ಮಣ್ ಅವ್ರ ಬಗ್ಗೆ ಅವ್ರು ಒಕ್ಕಲಿಗರೇ ಅಲ್ಲ ಅನ್ನೋ ಮಟ್ಟಕ್ಕೂ ಮಾತಾಡ್ತಾರೆ. ಇದಕ್ಕಿಂತ ಸುಳ್ಳು ಇನ್ನೊಂದಿಲ್ಲ. ಅವರು ಅನೇಕ ಸಾರಿ ಹೇಳಿದ್ದಾರೆ, ನಾನು ಹುಟ್ಟುವಾಗ ಒಕ್ಕಲಿಗನಾಗಿ ಹುಟ್ಟಿರೋದು, ಆಮೇಲೆ ಬೆಳೀತಾ ಬೆಳೀತಾ ವಿಶ್ವಮಾನವನಾಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಕುವೆಂಪು ಅವರ ಮಾತು. ಇದು ಪ್ರತಿ ಮಗುವು ಕೂಡ ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತಾರೆ, ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗ್ಬಿಡ್ತಾರೆ. ಹಂಗಾಗ್ಬಾರ್ದು, ವಿಶ್ವಮಾನವರಾಗ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾವ್ಯಾರು ವಿಶ್ವಮಾನವರಾಗತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ ಇವರೆಲ್ಲ ವಿಶ್ವಮಾನವರಾದರು. ನಾವು ಆ ದಾರಿನಲ್ಲಿ ನಡಿಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ನಾವು ಜಾತಿ ಇರೋದ್ರಿಂದ ಯಾವ್ಯಾವ್ದೋ ಜಾತಿನಲ್ಲಿ ಹುಟ್ಟಿದೀವಿ, ಅರ್ಜಿ ಹಾಕೊಂಡು ಹುಟ್ಟಿಲ್ಲ. ಏನ್ ಲಕ್ಷ್ಮಣ ಒಕ್ಕಲಿಗರ ಜಾತಿಗೆ ಅರ್ಜಿ ಹಾಕೊಂಡು ಹುಟ್ಟಿದಾರ? ನಾನ್ ಕುರುಬರ ಜಾತಿಯಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ದೀನ? ಇಲ್ಲ. ಜಾತಿ ಇದೆ, ಅದರಿಂದ ಹುಟ್ಟಿದೀವಿ ಅಷ್ಟೇನೆ. ಹಾಗಂತೇಳಿ ನಾವು ಜಾತಿ ಜಾತಿಗಳ ನಡುವೆ ವಿಂಗಡಣೆ ಮಾಡ್ತಕ್ಕಂಥದ್ದು, ಧರ್ಮ ಧರ್ಮಗಳ ನಡುವೆ ವಿಂಗಡಣೆ ಮಾಡ್ತಕ್ಕಂಥದ್ದು ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಮಾಡಲ್ಲ. ನಾವೆಲ್ಲ ಮನುಷ್ಯರು, ಯಾವುದೇ ಜಾತಿಗೆ ಹುಟ್ಟಿರ್ಲಿ, ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ನಾವೆಲ್ಲ ಮನುಷ್ಯರು. ಮನುಷ್ಯರಾಗಿ ಬದುಕಬೇಕು ಅನ್ನೋದು ಅದನ್ನೇ ಕುವೆಂಪು ಹೇಳಿದ್ದು. ವಿಶ್ವಮಾನವರಾಗ್ಲಿಕ್ಕೆ ಪ್ರಯತ್ನ ಮಾಡಿ, ವಿಶ್ವಮಾನವರಾಗ್ಲಿಕ್ಕೆ ಪ್ರಯತ್ನ ಮಾಡಿ, ಕನಿಷ್ಠ ಮನುಷ್ಯರಾದರೂ ಆಗಿ. ವಿಶ್ವಮಾನವರಾಗಕ್ಕಾಗದೆ ಹೋದ್ರೆ ಕನಿಷ್ಠ ಮನುಷ್ಯರಾಗಾರು ಆಗ್ಬೇಕಲ್ಲ, ಅದನ್ನಾರು ಆಗಿ ಅಂತ ಹೇಳಿದ್ದಾರೆ. ಆ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೋಸ್ಕರನೇ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ, ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಸಮಾಜ. ಇದನ್ನ ಕುವೆಂಪು ಹೇಳಿರ್ತಕ್ಕಂಥದ್ದು.